ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷರಾಗಿ ಶಿವಣ್ಣ ಆಯ್ಕೆ. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಯಲಹಂಕ ತಾಲೂಕಿನ ಜಾಲ ಹೋಬಳಿಯ ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿದ್ದಂತಹ ಮಾಲಾರವರು ರಾಜೀನಾಮೆ ನೀಡಿದ್ರಿಂದ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಈ ಹಿನ್ನೆಲೆಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದ ಶಿವಣ್ಣ ಅವರು ನಾಮಪತ್ರ ಸಲ್ಲಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಬೇರೆ ಯಾವ ಸದಸ್ಯ ನಾಮಪತ್ರ ಸಲ್ಲಿಸದ ಕಾರಣ ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ 11 ಸದಸ್ಯರು ಒಮ್ಮತದಿಂದ ನೂತನ ಅಧ್ಯಕ್ಷರಾಗಿ ಶಿವಣ್ಣ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ರು. ಇನ್ನು ಚುನಾವಣಾಧಿಕಾರಿಯಾಗಿದ್ದಂತಹ ದೇವಿ ಪ್ರಸಾದ್ ರವರು ಶಿವಣ್ಣರವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಾತನೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಮಾಲಾ ಎಂ, ಉಪಾಧ್ಯಕ್ಷರಾದಂತಹ ಮುನಿತಿಮ್ಮರಾಯಪ್ಪ ಸೇರಿದಂತೆ ಸದಸ್ಯರಾದಂತಹ ಜಿಲಾನಿ ಎ.ಕೆ, ಮಾನಸ ಬಿಆರ್, ಜಾಹಿರ್ ತಸ್ನೀಂ, ಸುಷ್ಮಿತಾ ಎನ್, ಕೃಷ್ಣಪ್ಪ ಎಂ, ಸುಜಾತ, ಅಶ್ವಿನಿ ಕೆಎನ್, ನಾರಾಯಣಸ್ವಾಮಿ ಎನ್ ಹಾಗೂ ಸ್ನೇಹಿತರು, ಗ್ರಾಮಸ್ಥರು ಆಗಮಿಸಿ ಪಟಾಕಿ ಸಿಡಿಸಿ, ಸಿಹಿ ತಿನ್ನಿಸಿ, ಹಾರ ಶಾಲನ್ನ ಹೊದಿಸಿ ಗೌರವಿಸಿ ಶುಭ ಕೋರಿದರು ಮತ್ತು ಪಂಚಾಯಿತಿ ಪಿಡಿಒ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸರ್, ಆಗಿರಿ ಆಗಿರಿ ಆಗಿರಿ.
ಇಲ್ಲ, ಶಿವಣ್ಣ ಇದು ಮಾಡ್ಬಿಡ್ರಿ.
Okay sir.
Shivanna.
ಅದು ಕ್ಯಾಲೆಂಡರ್ ನೀಡಕ ಹೊರಟಾಗ.
ಮೇಡಮ್, ಇಲ್ಲಿ ನೋಡಿ ಮೇಡಮ್. ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್. ಸರ್, ಸರ್, ಹಾಗೆ ಹಾಗೆ ಸರ್, ಇಲ್ಲಿ ನೋಡಿ ಸರ್. ಸ್ವಲ್ಪ ಡೌನ್ ಮಾಡಿ ಸರ್. ಸರ್, ಇಲ್ಲಿ ನೋಡಿ ಸರ್.
ಲೈಟ್ ಆಫ್ ಮಾಡ್ರಿ.
ಲೈಟ್ ಆಫ್ ಮಾಡೋದು ಲೈಟ್. ಸರ್, ಒಂದು ನಿಮಿಷ ಹಾಗೆ ರೀ ಸರ್. ಸರ್, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ. ಸರ್, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ ಸರ್. ಹಾಗೆ ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ಇಲ್ಲಿ ನೋಡಿ ಸರ್. ಇಲ್ಲಿ ನೋಡಿ ಸರ್. ಪೇಟೆ ಇಟ್ಬಿಡಿ ಸರ್ ಹಂಗೆ. ಸರ್, ಹಾಗೆ ಇಲ್ಲಿ ನೋಡಿ ಸರ್. ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ ಸರ್. ಆಯ್ತು ಸರ್.
ಸರ್ ಹಾಂ, ಇಲ್ಲಿ ನೋಡಿ ಸರ್, ಬನ್ನಿ ಅಕ್ಕ, ಬನ್ನಿ. ಹಾಂ, ಇಲ್ಲಿ ನೋಡಿ ಸರ್. ಓಕೆ ಸರ್, ಸರ್ ಒಂದು ನಿಮಿಷ, ಸ್ವಲ್ಪ ಒಳಗೆ. ಹಾಂ ಸರ್, ಸ್ವಲ್ಪ ಮೈಕ್
ಮೊದಲಿಗೆ ಮಾಧ್ಯಮದವರಿಗೆ ಅಭಿನಂದನೆಗಳು. ಇಲ್ಲಿವರೆಗೂ ಬಂದು ನಮ್ಮ ಈ ಗ್ರಾಮ ಪಂಚಾಯಿತಿ ವಿಷಯನ ಜನಗಳಿಗೆ ತಿಳಿಸ್ತಾ ಇದ್ದೀರಾ, ಸಂಗ್ರಹ ಮಾಡಿ ಹೊರಗಡೆ ತಿಳಿಸ್ತೀರಾ, ಅದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಈ ಸಾತನೂರು ಗ್ರಾಮ ಪಂಚಾಯಿತಿ ಹಿಂದೆ ಹುಣಸಬಾರನಹಳ್ಳಿ ಗ್ರಾಮ ಪಂಚಾಯತಿಲಿ ಇತ್ತು. ಆ ಹುಣಸಬಾರನಹಳ್ಳಿ ಗ್ರಾಮ ಪಂಚಾಯತಿಲಿ ಇದ್ದಾಗಿನಿಂದಲೂ ಸುಮಾರು 60-65 ವರ್ಷಗಳಿಂದ ನಮ್ಮ ಹೊಸಳ್ಳಿ ಗ್ರಾಮಕ್ಕೆ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಯಾವುದೂ ಸಿಕ್ಕಿರಲಿಲ್ಲ. ಇದು ಅದೃಷ್ಟ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನಮಗೆ ಭಾಳ ಸಂತೋಷ ಇದೆ ನಮಗೆಲ್ಲ. ಇವತ್ತಿನ ದಿವಸ ಶಿವಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಲೆಕ್ಷನ್ನೇ ನಡೀದಿರಾ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದು ಭಾಳ ಸಂತೋಷದ ವಿಚಾರ. ಹಾಗೆ ನಾವು ಇವ್ರ ಜೊತೆಯಲ್ಲಿ ಸೇರಿಕೊಂಡು ಮೂರು ಗ್ರಾಮಗಳನ್ನ ಕಸಮುಕ್ತ, ನೀರಿಗೆ ಆದ್ಯತೆ, ಆಮೇಲೆ ಗ್ರಾಮ ಪಂಚಾಯಿತಿ ಈಗ ಅರ್ಧ ಆಗಿದೆ, ಅದು ಸ್ವಲ್ಪ ಕುಂಠಿತ ಆಗಿದೆ. ಆ ಕುಂಠಿತ ಆಗಿರೋದನ್ನ ಇವರು ಅಧ್ಯಕ್ಷರಾಗಿರೋದ್ರಿಂದ ಜೊತೆಯಲ್ಲಿ ಕರ್ಕೊಂಡು ಆ ಕಟ್ಟಡನ ಕಂಪ್ಲೀಟ್ ಮಾಡ್ತೀವಿ, ಪೂರ್ಣಗೊಳಿಸ್ತೀವಿ ಅಂತೇಳಿ ಇಲ್ಲಿರೋ ಜನಗಳಿಗೆ ಮತ್ತು ನಿಮ್ಮ ಮಾಧ್ಯಮದವರಿಗೆ ಜನಗಳ ವಿಷಯ ಮುಟ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪೂರ್ಣಗೊಳಿಸಿ.
Thank you sir.
ಅಧ್ಯಕ್ಷರಾಗಿರೋದ್ರಿಂದ ನನಗೆ ತುಂಬ ಸಂತೋಷ ಇದೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ನಾವು ಇಬ್ಬರು ಜೊತೆ ಜೊತೆಯಾಗಿ, ನಾನು 12 ವರ್ಷ, ಸುಮಾರು 12-15 ವರ್ಷದಿಂದ ಜೊತೆ ಜೊತೆಯಾಗಿ ಕಾರ್ಯಕರ್ತರಾಗಿ ಬಂದಿದ್ದೀವಿ. ಹಾಗೆ ಇವರು ಸದಸ್ಯರಾದರು, ಈಗ ಅಧ್ಯಕ್ಷರಾಗಿದ್ದಾರೆ.
ಬರ್ರಿ, ಎಲ್ಲ ಇದ್ರು ಬರ್ರಿ, ಮಾತಾಡ್ರಿ ಎರಡು ನಿಮಿಷ.
ನನ್ನನ್ನು ಇವತ್ತಿನ ದಿವಸ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಮಾಡಿದ್ದಾರೆ.
ಬರ್ರಿ, ಮಾತಾಡ್ರಿ, 2 ನಿಮಿಷ ಏನಾಗಲ್ಲ. ಲೇಡೀಸ್ ಮಾತಾಡ್ಬೇಕು 2 ನಿಮಿಷ.
ತುಂಬ ಸಂತೋಷ ಇದೆ.
ಮಾತಾಡಮ್ಮ ನೀನು.
ಇನ್ನು ಮುಂದೆನೂ ಇವ್ರ ಜೊತೆಲೇ ಇರ್ತೀವಿ, ಹೀಗೆ ಸಂತೋಷವಾಗಿರ್ತೀವಿ.
ಅಧ್ಯಕ್ಷ ಆಗಲ್ಲ ನೀನು?
ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗೋಕೆ ಇಷ್ಟಪಡ್ತೀವಿ.
ಅಧ್ಯಕ್ಷ ಆಗ್ತೀಯ ಈಗ? ಟ್ರೈನ್ ಕೊಡ್ಬೇಕಾ? ಇಲ್ಲ, ಇವಾಗಿಂದ ಟ್ರೈನ್ ಹೋಗ್ಬೇಕಲ್ಲ. ಧನ್ಯವಾದಗಳು. ಮೊದಲ ಮೊದಲಾಗಿ ನೂತನ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಶಿವಣ್ಣನವರಿಗೆ ಗ್ರಾಮದ ಗ್ರಾಮಸ್ಥರಿಂದ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಂದ, ಮಾಜಿ ಅಧ್ಯಕ್ಷರುಗಳಿಂದ ಮೊಟ್ಟ ಮೊದಲಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ, ಈಗ ತಾನೇ ಕೃಷ್ಣಪ್ಪ ಅವರು ಹೊಸಳ್ಳಿ ಗ್ರಾಮದಲ್ಲಿ ಸುಮಾರು 60-65 ವರ್ಷಗಳಿಂದ ಯಾರೂ ಅಧ್ಯಕ್ಷ ಆಗಿರಲಿಲ್ಲ ಅಂತ ಹೇಳಿದರು. ಆ ಒಳ್ಳೆಯ ಸಂದರ್ಭ ಇವತ್ತು ಶಿವಣ್ಣವರಿಗೆ ಕೂಡಿ ಬಂದಿದೆ. ಅದನ್ನು ಅವಿರೋಧವಾಗಿ ಆಯ್ಕೆ ಆಗಿರೋಂಥ ಸಂದರ್ಭ ಬಂದಿದೆ. ಆ ಸಂದರ್ಭ ಬಂದಾಗ ನಮ್ಮ ಅಧ್ಯಕ್ಷರು ಈ ಗೌರವ ಈ ಕುರ್ಚಿಗೆ ಒಂದು ಏನು ಗೌರವ ತಂದು ಕೊಡಬೇಕು, ಗ್ರಾಮ ಪಂಚಾಯತಿಯನ್ನು ಯಾವ ರೀತಿಯಲ್ಲಿ ನಡೆಸಬೇಕು, ಗ್ರಾಮ ಪಂಚಾಯತಿಯ ಮುಖ್ಯ ಉದ್ದೇಶ ಏನು, ಗ್ರಾಮ ಪಂಚಾಯತಿಯಲ್ಲಿ ಆಗು ಹೋಗುಗಳನ್ನು ಜನಗಳಿಗೆ ಹೆಂಗೆ ತಲುಪಿಸಬೇಕು ಅನ್ನೋದನ್ನು ಅವರು ಅರಿತು ಮೂರೂ ಗ್ರಾಮಗಳ ಗ್ರಾಮಸ್ಥರಿಗೆ ಕೆಲಸವನ್ನು ಮಾಡಿದ್ರೆ ಉತ್ತಮವಾದ ಹೆಸರನ್ನು ಸಹ ಮಾಡ್ಬೋದು. ಅಕಸ್ಮಾತ್ ಅವರೆಲ್ಲಾದರೂ ಹೋದ್ರು ಅಧ್ಯಕ್ಷರು ಬಂದರು ಅಂತ ಗುರುತಿಸೋಂಥ ಕೆಲಸವನ್ನು ಮಾಡಿದ್ರೆ ನಮ್ಮ ಅಧ್ಯಕ್ಷರಿದ್ದಾರೆ. ಈಗ ತಮ್ಮಲ್ಲಿ ನಾನು ಅಂತೇಳಿ ನಾನು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಸ್ಮಾನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಈಗ ಸಾತನೂರು ಗ್ರಾಮ ಸತತವಾಗಿ 4 ಬಾರಿ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾಯಿದ್ರಿ. ಈಗ ಆಗ ಹಾಲಿ ಮಾಜಿ ಅಧ್ಯಕ್ಷರು ಮಾಲಾ ಹೆಸರು ನಿಂತಿದ್ದಾರೆ. ಅವರು ಸಹ ಇನ್ನೂ 2.5 ವರ್ಷ ಗ್ರಾಮ ಪಂಚಾಯಿತಿಯನ್ನು ಮೂಲ ಸೌಕರ್ಯಗಳು ಗ್ರಾಮ ಪಂಚಾಯಿತಿಯಲ್ಲಿ ಏನೇನು ಬೇಕು, ಕಸ ವಿಲೇವಾರಿ ಘಟಕ ಇರಬೇಕು, ಬಿಲ್ಡಿಂಗ್ ಕಟ್ಟೋದಾಗಿರಬೇಕು, ನೀರಿನ ಆದ್ಯತೆ ಇರಬೇಕು, ವಿದ್ಯುತ್ ಶಕ್ತಿ ಇರ್ಬೋದು, ಲೈಟ್ಸ್ ಇರ್ಬೋದು. ನೀವು ಎಲ್ಲೇ ನೋಡ್ಬೋದು, ಸಾತನೂರು ಗ್ರಾಮದಲ್ಲಿ ನೋಡ್ಬೋದು. ಅವಾಗ ಅವ್ರು ಕೇಳ್ತಾಯಿದ್ರು, ಏನೋ ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಂತೆ ಅಭಿವೃದ್ಧಿ ಆಗಿಲ್ಲ ಅಂತ ಕೇಳ್ಬೋದು. ಅದು ನಿಜವಾಗಲೂ ಸುಳ್ಳು. ಬೆಂಗಳೂರು ಹೊಂದಿಕೊಂಡಂತೆ ಇರುವಂತೆ ಸಾತನೂರು 3 ಗ್ರಾಮಗಳಲ್ಲಿ ತಾವು ಹೋಗಿ ನೋಡಿದ್ರೆ ನಮ್ಗೆ ಅನುದಾನ ತುಂಬ ಕಡಿಮೆ. ಸರ್ಕಾರದಿಂದ ಅನುದಾನ ಬರೋದನ್ನು ನಾವು ಎಲೆಕ್ಟ್ರಿಕ್ ಬಿಲ್ ಏನು ಬೀದಿ ದೀಪಗಳು ಉರಿತವೆ, ಅದಕ್ಕೂ ಕಟ್ಟೋಕ್ಕೆ ಸಹ ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತದೆ. ಏನೋ ಅಲ್ಲಿ ಸ್ವಲ್ಪ ತೆರಿಗೆಗಳು ಬರ್ತವೆ, ಆ ತೆರಿಗೆಗಳನ್ನು ತಗೊಂಡು ನಾವು ಊರ್ಜಿತವಾಗಿ ಏನು ಮಾಡಬೇಕು, ಆದ್ಯತೆ ಮೇಲೆ ಯಾವ ಕೆಲಸವನ್ನು ಮಾಡಬೇಕು ಅಂತ ಅದನ್ನು ಸರಿಯಾಗಿ ಮಾಡುವಂಥದ್ದವರೆಗೂ ನಾವು ಹೋಗ್ತಾಯಿದ್ರಿ. ದಯವಿಟ್ಟು ಎಲ್ಲ 3 ಗ್ರಾಮಗಳಲ್ಲಿ ಈ ಅಧ್ಯಕ್ಷ ಆದ ಮೇಲೂ ಸಹ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಸಹ ಏನು ಉಳಿಕೆ ಇನ್ನು 30 ತಿಂಗಳಿದೆ, ಅದರಲ್ಲಿ ಶಿವಣ್ಣವರು ಸಹ ಮೊದಲನೇದಾಗಿ ಅಧ್ಯಕ್ಷ ಆಗಿದ್ದಾರೆ. ಅವರು ಒಳ್ಳೆ ರೀತಿಯಲ್ಲಿ ಗ್ರಾಮ ಪಂಚಾಯತ್ ನಡೆಸ್ಕೊಂಡು ಒಳ್ಳೆ ಕೆಲಸಗಳನ್ನು ಮಾಡೋದ್ರಲ್ಲಿ ಅಂತೇಳಿ ಅವರು ಶುಭ ಸಂದರ್ಭವನ್ನು ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
Thank you sir.
ಇವತ್ತು ನೀವೇ ಉಪಾಧ್ಯಕ್ಷರು ನಮಗೆ.
ಓಕೆನಾ ಸರ್?
ಪ್ರೀತಿ ಅಣ್ಣ, ನಿಮ್ಮ ವಿಶ್ವಾಸ.
ಸಾತ್ನೂರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ನಮ್ಮ ವಾಹಿನಿಗಳ ಎಲ್ಲ ವಾಹಿನಿಗಳ ಪರವಾಗಿ ತಮಗೆ ಶುಭ ಹಾರೈಸ್ತೀವಿ.
Thank you madam.
ಏನ್ ಇವತ್ತಿನ ದಿನ ತಾವು ಅವಿರೋಧವಾಗಿ ಆಯ್ಕೆಯಾಗಿದ್ದೀರಾ, ಪ್ಲಸ್ ಸದಸ್ಯರಿಗೆಲ್ಲ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್? ಅವ್ರಿಗೆ ಯಾವ ರೀತಿ ಒಂದು ಕೃತಜ್ಞತೆ ಸಲ್ಸಕ್ಕೆ ಇಷ್ಟಪಡ್ತೀರಾ ಸರ್?
ತುಂಬ ಹೃದಯದ ಧನ್ಯವಾದಗಳು. ಸದಸ್ಯರಿಗೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದಾಗ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಹಾ ಸರ್. ಹಾ ಸರ್.
ಸಾರ್ವಜನಿಕರಿಗಾಗಲಿ, ನಮ್ಮ ಸ್ನೇಹಿತರಿಗಾಗಲಿ, ಎಲ್ಲರಿಗೂ, ಫಸ್ಟು ಸದಸ್ಯರಿಗೆ ನಮ್ಮ ಧನ್ಯವಾದಗಳು.
ಸರ್, ಇಷ್ಟು ದಿವಸ ಏನು ಒಂದು ವಾರ್ಡಿಗೆ ಸೀಮಿತ ಆಗಿದ್ರಿ ಸದಸ್ಯರಾಗಿ, ಈಗ ಅಧ್ಯಕ್ಷರಾಗಿರೋದ್ರಿಂದ ಇಡೀ
ಇರಲಿ
ಮೇಡಮ್ ಬನ್ನಿ ಇಲ್ಲಿ,
ಸಾತ್ನೂರು ಗ್ರಾಮ ಪಂಚಾಯತಿನೇ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಬೇಕು. ಅದ್ರ ಬಗ್ಗೆ ಯಾವ್ಯಾವ ಮೂಲಭೂತ ಸೌಕರ್ಯಗಳಿಗೆ ಮೊದಲನೇ ಆದ್ಯತೆ
ಇರಲಿ,
ಮೇಡಮ್.
ಕೊಡ್ತೀರಾ ಸರ್ ತಾವು?
ನೀರಿನ ಬಗ್ಗೆ ಫಸ್ಟು, ಆಮೇಲೆ ಚರಂಡಿ ಮೂಲಸೌಕರ್ಯ ಮತ್ತು ಚರಂಡಿ ರಸ್ತೆಗಳ ಬಗ್ಗೆ ಆಗಲಿ, ಅದ್ರ ಬಗ್ಗೆ ಸಮಾಧಿ ಮಾಡ್ಕೊಂಡು ಕೊಡ್ತೀವಿ ಅಂತ.
ಹೌದು ಸರ್.
ಮತ್ತು ಪಂಚಾಯತಿ ಆಫೀಸ್ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸ್ವಲ್ಪ ಅದು ನಡೀತಾ ಇದೆ, ಅದನ್ನು ಪೂರ್ಣ ಮಾಡ್ತೀವಿ.
ಹಾ ಸರ್. ಜಾಗ ನಿಗದಿ ಆಗಿದೆಯಾ ಇಲ್ಲ?
ಜಾಗ ನಿಗದಿಯಾಗಿದೆ, ಅದು ಇದಾಗಿದೆ, ಅದು ಪೂರ್ಣಗೊಳಿಸ್ತೀವಿ.
ಹಾ, ಯಾವೊಂದು ಹಂತದಲ್ಲಿದೆ ಸರ್ ಅದು?
ಮತ್ತು ಅದು ಸ್ಟೇಜ್ ಮೋಸ್ಟ್ ಸ್ಟೇಜಲ್ಲಿ ಇದೆ.
ಮೋಲ್ಡ್ ಹಾಕೋ ಸ್ಟೇಜಲ್ಲಿದೆ.
ಹಾ
ಸ್ವಲ್ಪ ಏನಾದರೂ ಸಮಸ್ಯೆಯಾಗಿ ಅರ್ಧಕ್ಕೆ ನಿಂತಿದೆ, ಅದು ಕಂಟಿನ್ಯೂ ಮಾಡ್ತೀವಿ.
ಸರ್, ಈಗೇನು ಮುಂಬರುವ ಸ್ಥಳೀಯ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರುತ್ತೆ, ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಚುನಾವಣೆಗಳು ಇನ್ನೇನು ಸಮೀಪದಲ್ಲೇ ಇದೆ. ಯಾಕಂತಂದ್ರೆ ಆಗಿ 4.5 ವರ್ಷ ಆಗಿದೆ, ಇನ್ನೇನು ಹತ್ರದಲ್ಲೇ ಚುನಾವಣೆಗಳಿದೆ.
ಹೌದು ಮೇಡಮ್.
ಯಾವ ರೀತಿ ಒಂದು ತಯಾರಿ ತಗೊಳ್ತೀರಾ ಸರ್? ತಮ್ಮ ಒಂದು ನೇತೃತ್ವದಲ್ಲಿ ಯಾವ ರೀತಿ ಒಂದು ತಯಾರಿ
ಸರಿ, ಮುಂದೆ ಹಿಂದೆ ಈ ಥರ ಹಿಂದೆ ಮಾಡ್ಕೊಂಬಂದು ಇದು ಮುಂದಿನ ಹತ್ರ ತಗೊಂಡು ಹೋಗ್ತೀವಿ. ಎಲ್ಲ ನೋಡಿ ಕೊಡ್ಸ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ನಾವು ಅದರಲ್ಲಿ. ಅದರಲ್ಲಿ ಎರಡು ಮಾತಿಲ್ಲ.
ಸರ್? ಈಗೇನು ಗ್ಯಾರಂಟಿ, ಸರ್ಕಾರದ ಗ್ಯಾರಂಟಿಗಳೇನಾದ್ರೂ ಜನರಿಗೆ ಮುಟ್ತಾ ಇದೆಯಾ?
ಮೇಡಮ್, ಗ್ಯಾರಂಟಿ ಬಗ್ಗೆ ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಅದ್ರ ಬಗ್ಗೆ
ಕೆಲವು ಸ್ವಲ್ಪ ತಲುಪ್ತಾ ಇದೆ, ಕೆಲವು ತಲುಪ್ತಾ ಇಲ್ಲ. ಅದು ಸ್ವಲ್ಪ ದೂರಗಳಿದೆ, ಅದು ಸ್ವಲ್ಪ ಇದು ಮಾಡ್ತಾ
ತಲುಪ್ತಾ ಇಲ್ಲ. ಹಾಂ ಸರ್.
ಗ್ಯಾರಂಟಿಗಳಿಂದ ಅನುದಾನ ಇಲ್ಲ, ಪಂಚಾಯತಿಗೆ ಯಾವ ಕೆಲಸ ಮಾಡೋಕ್ಕೂ ದುಡ್ಡೇ ಇಲ್ಲ ಇಲ್ಲಿ.
ಇರ್ತೀವಿ. ಅಂದ್ರೆ ಪಂಚಾಯತ್ಗಳು ಅನುದಾನಗಳಿಲ್ಲ. ಅಭಿವೃದ್ಧಿ ಕಸ ವಿಲೇವಾರಿಗೆ ನಾವು ಸ್ವಲ್ಪ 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 ಆದ್ಯತೆ ಕೊಡ್ತಾ ಇದ್ದೀವಿ. ಫಸ್ಟು ಕಸ ವಿಲೇವಾರಿಗೆ ಫಸ್ಟು ಆದ್ಯತೆ ಕೊಡ್ತಾ ಇದ್ದೀವಿ. ಇಲ್ಲಿ ಕಸ ರೋಡ ಕಸದಲ್ಲಿ ಪಂಚಾಯತಿ ನಿಂತು ಸ್ವೀಪರ್ ಅದೇ ಕಸ ನಮ್ಮ ಸಿಬ್ಬಂದಿ ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಕಸ ಹಾಕ್ದವ್ರಿಗೆ ಪೆನಾಲ್ಟಿ ಹಾಕ್ತಾ ಇದ್ದೀವಿ. ಅದಕ್ಕೆ ಮಾಡಿ ಸಂಗ್ರಹಣೆ ಮಾಡಿ ಕಸ ಮಾಡಿ ಅದು ಮಾಡಿ ಬೇಸ್ ಮಾಡ್ತಾ ಇದ್ದೀವಿ.
ಹಸಿ ಕಸ ಮತ್ತೆ ಒಣ ಕಸ ಬೇರ್ಪಡಿಸೋದು.
ನಮ್ಮದು ಒಂದು ಸೆಕ್ಷನ್ ಇದೆ, ಸೆಕ್ಷನ್ ಇದೆ, ಮಾಡ್ತಾ ಸಪ್ರೇಟ್ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಅಕಸ್ಮಾತ್ ರಸ್ತೆಯಲ್ಲಿ ತಿಳಿದು ತಿಳಿದು ಹಾಕ್ಬಿಡ್ತಾರಲ್ಲ, ಆ ಪೆನಾಲ್ಟಿ ಹಾಕಿ ಅವ್ರಿಗೆ ಮನವರಿಕೆ ಮಾಡಿ ಇದು ಮಾಡದೆ ಮಾಡ್ತಾ ಇದ್ದೀವಿ ಅದನ್ನು.
ಸರ್, ಏನು ಈ ಪಂಚಾಯತಿ ಬೆಂಗಳೂರು ನಗರಕ್ಕೆ ಹೊಂದ್ಕೊಂಡ BBMP ವ್ಯಾಪ್ತಿಗೆ ಹೊಂದ್ಕೊಂಡಂಗಿದೆ. ಇದು ಡೆವಲಪ್ಮೆಂಟ್ ಅಲ್ಲಿ ಎಲ್ಲೋ ಒಂದ್ ಕಡೆ ಹಿಂದುಳಿದಿದೆ ಅನ್ನೋದು ಗಮನಕ್ಕೆ ಬರ್ತಾ ಇದೆ.
ಇಲ್ಲ ಮೇಡಮ್, ಸರ್ಕಾರದಿಂದ ನಮ್ಗೆ ಯಾವುದೋ ಅನುದಾನ ಯಾವುದು ಬರ್ತಾ ಇಲ್ಲ. ಅಪ್ಪ ಇರೋ ಪಂಚಾಯತಲ್ಲಿ ನಾವು ಡೆವಲಪ್ಮೆಂಟ್ ರೆವಿನ್ಯೂ ತೊಗೊಂಡು ಅದರಲ್ಲೇ ಇರೋದ್ರಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ನಾವು.
ಹಾಂ ಸರ್. ಸರ್, ಈಗೇನು ಸರ್ಕಾರಿ ಶಾಲೆಗಳು ಗ್ರಾಮೀಣ ಪ್ರದೇಶ ಅಂತ ತಗೊಂಡಾಗ ಸರ್ಕಾರಿ ಶಾಲೆಗಳನ್ನ ಹೆಚ್ಚಿನ ರೀತಿ ಡೆವಲಪ್ಮೆಂಟ್ ಮಾಡ್ಬೇಕಾಗುತ್ತೆ. ಅದ್ರ ಬಗ್ಗೆ ಯಾವ ರೀತಿ ಒಂದು ಚಿಂತನೆಗಳು ನಡೆಸ್ತಾ ಇದ್ದೀರಾ ಸರ್?
ನಾವು ಡೆವಲಪ್ಮೆಂಟ್ ಮಾಡಬೇಕಂತ ಉದ್ದೇಶ ಇದೆ. ಆದರೆ ಎಲ್ಲ ಕಾನ್ವೆಂಟ್ಗಳು ಬಂದ್ಬಿಟ್ಟು ಈಗ ಏನು ಮಾಡ್ತಾರೆ, ಗೌರ್ಮೆಂಟ್ ಸರ್ಕಾರಿ ಶಾಲೆಗೆ ಯಾರೂ ಕಳಿಸ್ತಾ ಇಲ್ಲ ಮಕ್ಕಳನ್ನ.
ಹೌದು ಹೌದು.
ಅದರಿಂದ ಅಷ್ಟೇ ಸ್ವಲ್ಪ ಹಿಂದುಳಿದಿದೆ ಅಷ್ಟೇ ಅದರಲ್ಲಿ.
ಹಾಂ ಸರ್. ಬೇರೆ ಮೇಡಮ್, ಈಗ ಏನು ಮಾಜಿ ಅಧ್ಯಕ್ಷ ಆಗಿದ್ದೀರಾ, ಅವರಿಗೊಂದು ಯಾವ ರೀತಿ ಒಂದು ಮಾರ್ಗದರ್ಶನ ಕೊಡ್ತೀರಾ ಮೇಡಮ್?
ಮಾರ್ಗದರ್ಶನ ಕೊಡುವಷ್ಟು ಅವರು ದೊಡ್ಡವರು.
ಹಾಂ
ಅವರ ಸಹಕಾರದಲ್ಲಿ ಇಲ್ಲಿವರೆಗೂ ನಾವು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀವಿ.
ಹಾಂ
ಎಲ್ಲರೂ ಸಹಕರಿಸಿದ್ರು ನಮಗೆ ಒಳ್ಳೆ ಇದರಲ್ಲಿ ಒಳ್ಳೆ ಟೀಮ್ ವರ್ಕ್ ಆಗಿ ನಾವೆಲ್ಲ ಎಲ್ಲ ಊರುಗಳಲ್ಲಿ, ಮೂರು ಊರುಗಳಲ್ಲಿ ನಮ್ಮ ಕೈಲಾದಷ್ಟು ನಾವು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ವಿ. ಏನು ಡೆವಲಪ್ಮೆಂಟ್ ಮಾಡಬೇಕು, ಕ್ಲೀನಿಂಗ್ ಆಗಲಿ, ಮೋರಿ ಕ್ಲೀನ್ ಮಾಡೋದು, ಪ್ರತಿಯೊಂದರಲ್ಲೂ ಎಲ್ಲ ಕೆಲಸಗಳು ನಾವು ಮಾಡ್ಕೊಂಡು ಬಂದಿದ್ದೀವಿ.
ಡ್ರೈನೇಜ್ ಕೆಲಸಗಳು.
ನೀರಿನ ಸಮಸ್ಯೆ ಸ್ವಲ್ಪ ಅಷ್ಟೊಂದಿಲ್ಲ, ಇರೋದ್ರಲ್ಲಿ ನಾವು ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದೀವಿ ಎಲ್ಲದರಲ್ಲೂ.
ಮೇಡಮ್, ಮುಖ್ಯವಾಗಿ ಹೆಚ್ಚಿನ ಸಮಸ್ಯೆಗೆ ಯಾವುದಕ್ಕೆ ಮೊದಲನೇದಾಗಿ ಪ್ರಾಮುಖ್ಯತೆ ಕೊಟ್ರಿ? ಅದು ಒಂದು ನೆನಪು ಅನ್ನೋದಿರುತ್ತಲ್ಲ, ನೀವು ಅಧ್ಯಕ್ಷ ಆದಾಗ ಕೊಟ್ಟಂತ ಕೊಡುಗೆಗಳು, ನೀವು ಇಟ್ಟ ಹೆಜ್ಜೆ ಗುರುತುಗಳಿರುತ್ತಲ್ಲ ಮೇಡಮ್, ಅದು
ಹೆಜ್ಜೆ ಗುರುತು ನಾವು ಮೊದಲನೇದಾಗಿ ಗ್ರಾಮ ಪಂಚಾಯತಿ ಕಟ್ಟಡನ ಸ್ವಂತ ಕಟ್ಟಡಕ್ಕೆ ಅಂತಂದ್ಬಿಟ್ಟು ನಾವು ಫಸ್ಟು ಮೊದಲು ಅದಕ್ಕೆ ಬಂದಿದ್ದು. ಅದು ನಮಗೆ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯಿತು. ಆದರೂ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ, ಕೆಲಸ ಅದು ನಡೀತಾ ಇದೆ. ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀವಿ ನಾವು.
ಓಕೆ, ಧನ್ಯವಾದಗಳು.